ನೋಡ್ಬೋದು ದೇವಸ್ಥಾನದ ಆರ್ಚ್ ಒಳಗೆ ಎಂಟ್ರಿ ಇದೆ, ಮೇನ್ ಎಂಟ್ರೆನ್ಸ್ ಹೇಗಿದೆ ಅಂತ ನೋಡ್ಬೋದು. ರಥೋತ್ಸವ ಹೇಗೆ ನಿಂತಿದೆ ಅಂತ ಎಲ್ಲ ಇದೆಲ್ಲ ಕಟ್ಟಿದ್ದಾರೆ ಪಟ್ಟಿ ಎಲ್ಲ. ನೋಡ್ಬೋದು ದೇವ್ರನ್ನ ಯಾವ ರೀತಿ ಇದೆ ನೋಡ್ಬೋದು, ಯಾವ ರೀತಿ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಅಂತ. ಬಂದ ಬಂದು ನಮ್ಮ ಗರುಡಗಂಬ ಸರ್ಕಲ್. ಒಂದು ವೈರು ಕೆಳಗಡೆ ಬಿದ್ರೆ ಆ ಹುಲ್ಲು ಏನಾಗುತ್ತೆ ಅಂತ ನೋಡಿ, ಎಷ್ಟು ತುದಿಲಿದೆ ಅಂತ ವೈರ್ಗಳು. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತೆಲ್ಲಪ್ಪ ಹೋಗ್ತಾ ಇದ್ದೀನಿ ಅಂದ್ರೆ ನಮ್ಮ ಹಳೆ ಎಡತೋರೆ ಅಂದ್ರೆ ಈಗಿನ ಕೃಷ್ಣರಾಜನಗರ ಕೆ ಆರ್ ನಗರ ಅರ್ಕೇಶ್ವರ ಸ್ವಾಮಿದು ರಥೋತ್ಸವ ನಡೀತಿದೆ. ಅಂದ್ರೆ ತುಂಬಾ ವರ್ಷ ಆಗಿತ್ತು, ಅಂದ್ರೆ ಒಂದು ಎರಡು ಮೂರು ವರ್ಷ ಆಗಿತ್ತು ದೇವಸ್ಥಾನದ ಕಾಮಗಾರಿ ಎಲ್ಲ ನಡೀತಿತ್ತಲ್ಲ, ಅದಕ್ಕೋಸ್ಕರ ನಿಲ್ಸಿತ್ತು. ಬನ್ನಿ ಇವಾಗ ನಡೀತಿದೆ ಹೇಗಿದೆ ಅಂತೆಲ್ಲ ನೋಡ್ಕೊ ಬರೋಣ. ಅಂದ್ರೆ ಭಾನುವಾರ ನಡೀತಾ ಇರೋದು ರಥೋತ್ಸವ. ಬನ್ನಿ ಹೇಗಿದೆ ಆ, ನಮ್ಮ ಹಳೆ ಎಡತೋರೆ ವ್ಯೂ, ಹೇಗೆಲ್ಲ ಸಿದ್ಧತೆ ಆಗಿದೆ ದೇವಸ್ಥಾನ ಎಲ್ಲ ನೋಡ್ಕೊ ಬರೋಣ. ಬನ್ನಿ ಇವಾಗ ಹೋಗ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿಂದನೇ ಹೇಗೆ ಸಿದ್ಧತೆ ಆಗಿದೆ ಅಂತ ದೇವಸ್ಥಾನ. ನೋಡಿ ಇಲ್ಲಿ ಎಲ್ಲ ಜಾತ್ರೆಗೆ ಅಂಗಡಿ ಎಲ್ಲ ಹಾಕೊಂಡಿದ್ದಾರೆ, ನೋಡ್ಬೋದು. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ತೋರಿಸ್ತೀನಿ ಏನೇನಿದೆ ಒಳಗಡೆ ಅಂತ. ನೋಡ್ಬೋದು ದೇವಸ್ಥಾನದ ಆರ್ಚ್ ಒಳಗೆ ಎಂಟ್ರಿ ಇದೆ, ಮೇನ್ ಎಂಟ್ರೆನ್ಸ್ ಹೇಗಿದೆ ಅಂತ. ಎಲ್ಲ ಮೊದಲು ರಾಸುಗಳನ್ನ ಕಟ್ಟಾಕ್ತಿದ್ರು, ಅಂದ್ರೆ ದನಗಳನ್ನ. ಈ ವರ್ಷ ನೋಡಿ ಬರ್ಬೋದು ಅಂತ ಅನ್ಕೊಂಡಿದೀನಿ, ನೋಡೋಣ ನಾಳೆ ಬಂದ್ರೆ ಗೊತ್ತಾಗುತ್ತೆ. ಎಲ್ಲ ಅಂಗಡಿಗಳು ಎಲ್ಲ ಗೊಂಬೆ, ಪಾನಿಪುರಿ, ಗೋಬಿ ಅಂಗಡಿ ಎಲ್ಲ ರೆಡಿ ಮಾಡ್ತಾವ್ರೆ. ಇನ್ನು ಬನ್ನಿ ಒಳಗಡೆ ಹೋಗೋಣ. ಇನ್ನು ನೋಡ್ಬೋದು ಇವಾಗ ದೇವಸ್ಥಾನ ಯಾವ ರೀತಿ ಸಿದ್ಧತೆ ಆಗಿದೆ ಅಂತ. ಎಲ್ಲ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಇನ್ನೆಲ್ಲ ನೋಡ್ಬೇಕು ಅಂದ್ರೆ ನೈಟ್ ಹೊತ್ತು ಬರ್ಬೇಕು. ವಿಡಿಯೋ ಸಿಕ್ಕಿದ್ರೆ ಹಾಕ್ತೀನಿ ಕೊನೆಯಲ್ಲಿ. ನೋಡಿ ಅಂಗಡಿ ಎಲ್ಲ ಎಷ್ಟು ನೀಟಾಗಿ ರೆಡಿ ಮಾಡ್ಕೊಂಡವ್ರೆ ಯಾವಾಗಲೇ ಜಾತ್ರೆಗೋಸ್ಕರ. ಬನ್ನಿ ಇನ್ನು ಒಳಗಡೆ ಹೋಗೋಣ, ಆ ಕಡೆ ಎಲ್ಲ ತೋರಿಸ್ತೀನಿ ಎಂಟ್ರೆನ್ಸ್ ಎಲ್ಲಾನು. ನೀವು ನೋಡ್ಬೋದು. ಆ, ಇದು ದೇವಸ್ಥಾನದ ಹಿಂಭಾಗ, ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ. ನೋಡಿ ಇಲ್ಲೇ ಬಟ್ಟೆ ಒಗಿತಾವ್ರೆ ಎಲ್ಲ. ಈ ಕಡೆ ನೋಡಿದ್ರೆ ಎಲ್ಲ ಮಕ್ಕಳೆಲ್ಲ ಬಂದವ್ರೆ, ಟ್ರಿಪ್ ಹೋಗೋರು. ಈ ಕಡೆ ಎಲ್ಲ ಬಂದು ಪಾನಿಪುರಿ ಅಂಗಡಿ, ಗೋಬಿ ಅಂಗಡಿ ಇರೋದು. ನೀವು ಇವಾಗ ಏನ್ ನೋಡ್ತೀರಾ ಆ ಬ್ರಿಡ್ಜ್ ಮೇಲೇನೆ ಶಿವಂದು ಒಂದು ಪ್ರತಿಮೆ ಬರುತ್ತೆ. ಅದನ್ನ ಇನ್ನೂ ಪೂರ್ಣ ಆಗಿಲ್ಲ ಅಂತ ಅನ್ಸುತ್ತೆ. ಬಂದ್ಮೇಲೆ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಈ ಕಡೆಯಿಂದ ಬಂದು ದೇವಸ್ಥಾನದ ಎಂಟ್ರೆನ್ಸ್, ರಥೋತ್ಸವ ಎಲ್ಲ ಹೇಗ್ ನಿಂತಿದೆ, ಚಿಕ್ಕದು ಮತ್ತೆ ದೊಡ್ಡದು. ಎರಡು ಮೂರು ವರ್ಷ ಆಗಿತ್ತು ನೋಡಿ, ಇವಾಗ ನೋಡಿ ಹೇಗಿದೆ ಅಂತ ಎಲ್ಲ ಪೂರ್ಣ ಆಗಿದೆ. ಆ ನೋಡ್ಬೋದು ಇವಾಗ ನೀವು ದೇವಸ್ಥಾನದ ಎಲ್ಲ ಹೇಗ್ ಕಾಣಿಸ್ತಿದೆ ಅಂತ. ಅಂಗಡಿಗಳೆಲ್ಲ ನೋಡ್ಬೋದು ಇವಾಗ ನೋಡಿ ಇಲ್ಲಿ ಎಲ್ಲ ಹೇಗೆ ಅಂಗಡಿಗಳಿವೆ. ರಥೋತ್ಸವಕ್ಕೆ ಸಿದ್ಧತೆ ನಡೀತಿದೆ ತುಂಬಾ ಜೋರಾಗಿ. ನೋಡ್ಬೋದು ರಥೋತ್ಸವ ಹೇಗ್ ನಿಂತಿದೆ ಅಂತ. ಎಲ್ಲ ಇದೆಲ್ಲ ಕಟ್ಟಿದ್ದಾರೆ, ಪಟ್ಟಿ ಎಲ್ಲ ನೀಟಾಗಿ ರೆಡಿ ಮಾಡೋರೆ. ನೋಡಿ ರಥೋತ್ಸವ ಕಟ್ಟಿದಂಥವ್ರು ಅಂದ್ರೆ ಕೆತ್ತನೆ ಮಾಡಿದ್ರು ಚನ್ನಗಿರಿ. ಹೆಸರು ಅಳ್ಸೋಗ್ಬಿಟ್ಟಿದೆ, ಇಷ್ಟೇ ಕಾಣ್ತಾ ಇರೋದು ನೋಡ್ಕೊಳ್ಳಿ.
ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಎಂಟ್ರೆನ್ಸ್ ಒಳಗಡೆ ನೋಡ್ಬೋದು ದೇವ್ರನ್ನ ಯಾವ ರೀತಿ ಇದೆ, ಅರ್ಕೇಶ್ವರ ಸ್ವಾಮಿ. ನೋಡ್ಬೋದು ಹೇಗೆ ಸಿದ್ಧತೆ ನಡೀತಿದೆ ಅಂತ. ಈ ಕಡೆ ಎಲ್ಲ ಶಾಮಿಯಾನ ಮತ್ತೆ ಚೇರ್ಗಳೆಲ್ಲ ಹಾಕೋರೆ. ನಿಮ್ಗೊಂದು ವಿಶೇಷತೆ ನೋಡಿ, ನೋಡ್ಬೋದು ಯಾವ ರೀತಿ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಅಂತ. ಬಂದವ್ರಿಗೆ ದರ್ಶನ ಮಾಡ್ಕೊಂಡು ಹೋಗೋಕೆ ನೋಡಿ ತುಂಬಾ ನೀಟಾಗಿ ಮಾಡಿದ್ದಾರೆ. ಒಳಗಡೆ ಎಲ್ಲ ಎಲ್ಲ ನೀಟಾಗಿ ಕ್ಲೀನ್ ಆಗಿದೆ ಇವಾಗ, ಪರವಾಗಿಲ್ಲ. ಜಾತ್ರೆಗೋಸ್ಕರ ನೋಡಿ ಬೇಗ ಬೇಗ ಕೆಲಸ ಮುಗಿಸಿ ನೀಟಾಗಿ ಮಾಡೋರೆ. ಹೇಗೆ ಕಾಣಿಸ್ತಿದೆ ಅಂತ ನಮ್ಮ ಅರ್ಕೇಶ್ವರ ದೇವಸ್ಥಾನ ಇವಾಗ ನೋಡ್ಬೋದು. ಇದ್ರ ಸಂಪೂರ್ಣ ವಿವರ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೋಸ್ಕರ ಅದ್ರ ಬಗ್ಗೆ ನಾವೇನು ಇವಾಗ ಇದರಲ್ಲಿ ಹೇಳ್ತಾ ಇಲ್ಲ. ಬರೀ ಸಿದ್ಧತೆ ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದು, ಹೇಗೆ ನಡೀತಿದೆ ಜಾತ್ರೆಗೋಸ್ಕರ ಸಿದ್ಧತೆ ಅಂತ ನೋಡ್ಬೋದು. ಈ ಕಡೆ ಎಲ್ಲ ಹೇಗಿದೆ ಅಂತ. ತಾಯಿ ದೇವಸ್ಥಾನ ಇದು ಕ್ಲೋಸ್ ಆಗಿದೆ ಒಳಗಡೆ. ಎಲ್ಲ ಸ್ಕೂಲ್ ಮಕ್ಳು ಇಲ್ಲೇ ಅವ್ರೆ. ಅವಾಗಲೇ ನೋಡಿ ಕಡಲೆಪುರಿ ಅಂಗಡಿಗಳು ಹೇಗೆ ಸಿದ್ಧತೆ ಆಗಿವೆ ಅಂತ, ಎಲ್ಲ ಹೇಗೆ ಕಾಣಿಸ್ತಿದೆ, ಸಿದ್ಧತೆ ಮಾಡಿಕೊಂಡಿದ್ದಾರೆ. ಎಲ್ಲ ಬರ ಅಂತ ಅಂಗಡಿಗಳು ಹೊಸದಾಗಿ ಬರ್ತಾ ಇದ್ದಾವೆ ನೋಡಿ. ಅಲ್ಲಿ ಯಾವ್ದೋ ನಂದಿನಿ ಪಾರ್ಲರ್ ಬಂದಿದೆ, ಮಹಾಲಕ್ಷ್ಮಿ ಸ್ಟೋರ್ ಅವ್ರದ್ದು. ನೋಡ್ಬೋದು ಹೇಗಿದೆ ಅಂತ ಈ ಕಡೆಯಿಂದ. ನೋಡ್ಬೋದು ಲೈಟ್ನ ಎಲ್ಲಿಂದ ಎಲ್ಲಿವರೆಗೂ ಹಾಕೋರೆ ಅಂತ. ದೇವಸ್ಥಾನದಿಂದ ಹಿಡಿದು ನಮ್ಮ ತೋಪಮ್ಮ ತಾಯಿ ದೇವಸ್ಥಾನ ಐತಲ್ಲ ಅಲ್ಲಿವರೆಗೂ ಇದೆ. ಬನ್ನಿ ಯಾವ ರೀತಿ ಹಾಕೋರೆ ಅಂತ ತೋರಿಸ್ತಾ ಹೋಗ್ತೀನಿ. ಇದ್ರದ್ದು ಲೈಟ್ ನೈಟ್ ಹೊತ್ತು ವಿಡಿಯೋ ಮಾಡಿರೋದು ಯಾವ್ದಾದ್ರು ಸಿಕ್ಕಿದ್ರೆ ತೋರಿಸ್ತೀನಿ, ಯಾಕಂದ್ರೆ ನಾವ್ ಇರ್ಲಿಲ್ಲ, ವಿಡಿಯೋ ಮಾಡಿಲ್ಲ ನಾವು. ಯಾವ್ದಾದ್ರು ಸಿಕ್ಕಿದ್ರೆ ಹಾಕ್ತೀನಿ ಕೊನೆಯಲ್ಲಿ ಹೇಗಿದೆ ಅಂತ. ಬನ್ನಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಆ ಎಲ್ಲಿವರೆಗೂ ಲೈಟಿಂಗ್ಸ್ ಇದೆ ಅಂತ. ಇವಾಗ ಏನು ಟ್ರ್ಯಾಕ್ಟರ್ ಹೋಗ್ತಿದೆ ಹುಲ್ಲೊಂದು, ಆ ಲೈಟಿಂಗ್ ಸ್ವಲ್ಪ ಒಂದ್ ಸ್ವಲ್ಪ ಮೇಲ್ ಹಾಕ್ಬೇಕಿತ್ತು. ಯಾವ್ದಾದ್ರು ಒಂದು ವೈರು ಕೆಳಗಡೆ ಬಿದ್ರೆ ಆ ಹುಲ್ಲು ಏನಾಗುತ್ತೆ ಅಂತ ನೋಡಿ. ಎಷ್ಟು ತುದಿಲಿದೆ ಅಂತ ವೈರ್ಗಳು, ಸ್ವಲ್ಪನೇ ಸ್ವಲ್ಪ ಇದೆ ಗ್ಯಾಪು. ಏನಾದ್ರೂ ಒಂದ್ ಸ್ವಲ್ಪ ಎಲ್ಲಾದ್ರೂ ಒಂದು ವೈರು ತುಂಡಾಗಿ ಏನಾದ್ರು ಇದಾದ್ರೆ ಎಷ್ಟು ಅಪಾಯ ಅಂತ. ಇನ್ನೊಂದ್ ಸ್ವಲ್ಪ ಹೈಟ್ ಆಗಿ ಹಾಕ್ಬೇಕಿತ್ತು. ಆ ಏಕಂದ್ರೆ ಈ ಕಡೆ ಜಾಸ್ತಿ ಹುಲ್ಲಿನ ಗಾಡಿಗಳು ಮತ್ತೆ ಕಬ್ಬಿನ ಲೋಡ್ ಎಲ್ಲ ಹೋಗುತ್ತೆ. ಬಿಸಿಲು ಬೀಳ್ತಾ ಇದ್ರು ಇಬ್ನಿ ನೋಡಿ ಹೇಗಿದೆ ಅಂತ ಮಂಜು ತುಂಬ್ಕೊಂಡಿದೆ.
ಹೋಗ್ತಾ ಇದೀವಿ ಇನ್ನು ಮೇಲ್ಗಡೆ, ಆ ನಮ್ಮ ಊರಿಗೆ, ಮೇಲ್ಗಡೆ ಊರಿಗೆ ಬನ್ನಿ. ಹಳೆ ಎಡತೊರೆಯಿಂದ ಕೃಷ್ಣರಾಜನಗರಕ್ಕೆ ಹೋಗ್ತಾ ಇದೀವಿ. ನೋಡ್ಬೋದು ಪುರಸಭೆ ಸರ್ಕಲ್ ಹೇಗೆ ರಾಜರಾಜ ಸುದ್ದಿ ಅಂತ ಬ್ಯಾನರ್ಗಳು, ಲೈಟು ಎಲ್ಲ ಹಾಕೋರೆ. ಪುರಸಭೆದು ಲೈಟ್ ಕೂಡ ಹಾಕೋರೆ. ಬನ್ನಿ ಮುಂದೆ ಹೋಗೋಣ ಸರ್ಕಲ್ಗೆ. ಬಂದು ನಮ್ಮ ಗರುಡಗಂಬ ಸರ್ಕಲ್ಲು.